ಸ್ನೇಹಿತರೆ, ನಾವು ರೋಡಲ್ಲೆಲ್ಲ ಓಡಾಡ್ತಾ ಇರ್ತೀವಿ. ಯಾರಿಗಾದರೂ ಒಂದು ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಾಗ ತುಂಬ ಜನ ಮುತ್ಕೊಂಡ್ಬಿಡ್ತಾರೆ, ಸುತ್ತ ಜನ ಕವರ್ ಆಗಿಬಿಡ್ತಾರೆ, ಅವ್ರನ್ನ ನೋಡೋಕ್ಕಂತ ಹೋಗ್ತಾರೆ. ಅವ್ರಿಗೆ ಆಕ್ಸಿಡೆಂಟ್ ಮಾಡಿರೋ ವ್ಯಕ್ತಿನ ಹಿಡಿದು ಅವ್ರಿಗೇನೋ ಗಲಾಟೆ ಮಾಡೋದು ಅಥವಾ ಇವ್ರಿಗೇನೋ ಒಂದು ಪರಿಹಾರ ಕೊಡಿಸೋದು ಆ ಥರ ಎಲ್ಲ ಮಾಡ್ತಿರ್ತಾರೆ ಅಲ್ವಾ. ಅದೇ ಥರ ನಾವು ರೋಡಲ್ಲಿ ಹೋಗ್ತಾ ಇರುವಾಗ ಪ್ರಾಣಿ ಪಕ್ಷಿಗಳು ಅಡ್ಡ ಬಂದು ಯಾವುದೋ ಒಂದು ಗಾಡಿ ಗುದ್ಕೊಂಡು ಹೋದಾಗ ಆ ಪ್ರಾಣಿಗೋ ಪಕ್ಷಿಗೋ ಏನೋ ಏಟಾದಾಗ ಅದನ್ನು ನಾವು ಏನು ಮಾಡಬೇಕು? ನಾವು ಯಾರಾದರೂ ಕೇರ್ ಮಾಡ್ತೀವಾ? ಇಲ್ಲ ಅಲ್ವಾ? ಏ ಪ್ರಾಣಿ ತಾನೇ, ಏ ನಾಯಿ ತಾನೇ, ಅಥವಾ ಒಂದು ಪಕ್ಷಿ ತಾನೇ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಬಿಟ್ಟು ಹೋಗ್ಬಿಡ್ತೀವಿ. ಅದ್ರ ಬಗ್ಗೆ ಯಾರೂ ಕನ್ಸರ್ನ್ ಮಾಡಲ್ಲ, ಕನ್ಸರ್ನ್ ತೋರಿಸಲ್ಲ. ಯಾಕಂದರೆ ಅದು ಮೂಕ ಪ್ರಾಣಿ ಅಲ್ವಾ, ಅದು ಯಾರಿಗೂ ಹೇಳ್ಕೊಳ್ಳಲ್ಲ ಅಲ್ವಾ. ಅದ್ರ ನೋವು ಪಾಪ ಯಾರಿಗೂ ಗೊತ್ತಾಗಲ್ಲ. ಗುದ್ಬಿಡ್ತಾರೆ, ಅವ್ರ ಪಾಡಿಗೆ ಅವ್ರು ಹೊಟ್ಟೋಗ್ತಾರೆ. ಅದಕ್ಕೇನಾಯಿತು ಅಂತಲೂ ಒಂದು ನೋಡೋ ಪರಿಜ್ಞಾನನೂ ಕೂಡ ಇರಲ್ಲ. ಆ ಪ್ರಾಣಿಗಳಿಗೆ ಏನಾಯಿತು, ಅದಕ್ಕೆ ಏನು ನಾವೇನು ನೋಡಬೇಕು ಅನ್ನೋದು ಯಾರೂ ಕರುಣೆನೇ ತೋರಿಸಲ್ಲ. ಅದಕ್ಕೂ ಒಂದು ಜೀವ ಇದೆ ಅಲ್ವಾ, ಅದಕ್ಕೆ ಮಾತು ಬರಲ್ಲ, ಆ ಪ್ರಾಣಿಗಳಿಗೆ ಮಾತು ಬರಲ್ಲ ಅಂತ ಅಂದ್ಬಿಟ್ಟು ಒಂದು ಹಸುನೇ ಆಗಲಿ, ಒಂದು ಕರುನೇ ಆಗಲಿ, ಒಂದು ಕಾಗೆನೇ ಆಗಲಿ, ಒಂದು ಹದ್ದೇ ಆಗಲಿ, ಏನೇ ಆಗಲಿ ನಾವು ಗುದ್ಸಿದ ತಕ್ಷಣ ಒಂದು ಮಾನವೀಯತೆಯನ್ನು ತೋರಿಸ್ಬೇಕು. ಈಗ ಯಾರೋ ಒಂದು ಗಾಡೀಲಿ ಗುದ್ಬಿಟ್ಟು ಒಂದು ಹದ್ದಿಗೆ ಒಂದು ಗುದ್ಬಿಟ್ಟು ಬಿಟ್ಟು ಹೊಟ್ಟೋಗ್ತಾರೆ, ಅದ್ರ ನೋವನ್ನ ನಾವು ನೋಡಿಬಿಟ್ಟು ಹಾಗೆ ಬರೋಕ್ಕಾಗಲ್ಲ ಅಲ್ವಾ. ನಾವು ನಮ್ಮ ಸಮಾಜದಲ್ಲಿ ನಾವು ಒಳ್ಳೇದು ಮಾಡದೇ ಇದ್ರೂ ಪರವಾಗಿಲ್ಲ, ಬೇರೆಯವ್ರಿಗೆ ನಾವು ಕೆಟ್ಟದ್ದು ಮಾಡಬಾರ್ದು. ನಮ್ಮಿಂದ ಒಂದು ಜೀವ ಹೋಗುತ್ತೆ ಅನ್ನೋ ಪರಿಸ್ಥಿತಿ ಬಂದಾಗ ನಾವು ಅದನ್ನು ಸೇವ್ ಮಾಡಿ ನಾವು ಎಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡೋಣ. ದಯವಿಟ್ಟು ಇನ್ನು ಮುಂದೆನಾದ್ರೂ ನನ್ನ ವಿಡಿಯೋ ನೋಡ್ತಿರೋರೆಲ್ಲನೂ ಅಷ್ಟೇ, ಒಂದು ಯಾರಿಗಾದರೂ ಈ ಥರ ಬಿದ್ದಿರೋರಿಗೆ ಅಥವಾ ಪ್ರಾಣಿನಾಗಲಿ ಪಕ್ಷಿ ಆಗಲಿ ಒಂದು ಮನುಷ್ಯರೇ ಆಗಲಿ ಒಂದು ಹೆಲ್ಪ್ ಮಾಡೋಕ್ಕೆ ನಾವು ಪ್ರಯತ್ನ ಪಡೋಣ. ಈ ವಿಡಿಯೋನ ನಾನು ಈ ಪೀಠಿಕೆಲ್ಲ ಯಾಕೆ ಹಾಕ್ತಾ ಇದ್ದೀನಿ ನಿಮಗೆ ಅಂತಂದರೆ, ಈಗ ಮುಂದೆ ನೀವು ವಿಡಿಯೋ ನೋಡ್ತೀರಲ್ಲ ಅದರಿಂದ ಗೊತ್ತಾಗುತ್ತೆ. ದಯವಿಟ್ಟು ನಮ್ಮ ಶೋಧ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ರಸ್ತೆಯಲ್ಲಿ ನಾಯಿಗಳು ಅಥವಾ ಯಾವುದೋ ಪ್ರಾಣಿಗಳು ಆಕ್ಸಿಡೆಂಟ್ ಆದಾಗ ಅದು ತಿನ್ನೋದಕ್ಕೆ ಹದ್ದುಗಳು ಬರ್ತವೆ. ಹದ್ದುಗಳು ಬಂದು ಅದನ್ನು ತಿನ್ನೋದಕ್ಕೆ ಪ್ರಯತ್ನ ಪಟ್ಟಾಗ ವೆಹಿಕಲ್ಸ್ ಅವರು ಫಾಸ್ಟಾಗಿ ಹೋಗ್ತಾ ಇರ್ತಾರೆ, ಹೊಡ್ಕೊಂಡು ಹೊರ್ಟೋಗ್ತಾರೆ. ಅವಾಗ ಕಾಲು ಏಟಾಗ್ಬಿಡ್ತದೆ. ಇದು ಒಂದು ಹದ್ದು ಇಲ್ಲಿ ಪ್ರಾಣಿ ಸತ್ತೋಗಿತ್ತು. ಆ ಪ್ರಾಣಿ ಸತ್ತೋಗಿರೋ ಜಾಗದಲ್ಲಿ ತಿನ್ನೋದಕ್ಕಿಂತ ಬಂದು ಸ್ಕೂಟ್ರಿಗೆ ಸಿಕ್ಕಾಕೊಂಡ್ಬಿಡ್ತು. ಆ ಸಿಕ್ಕಾಕೊಂಡಿರೋ ಹದ್ದನ್ನು ಈಗ ತಂದು ನಾನು ಅದನ್ನು ಸೈಡ್ಗೆ ಹಾಕಿದ್ದೀನಿ. ಸೈಡ್ಗೆ ಹಾಕಿ ಸ್ವಲ್ಪ ಕಾಲು ಏಟಾಗಿದೆ, ಅದು ಸ್ವಲ್ಪ ನೀರೆಲ್ಲ ಕುಡಿಸಿ ಅದಕ್ಕೆ ಸೈಡಲ್ಲಿ ಇಟ್ಟಿದ್ದೀನಿ. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸ್ವಲ್ಪ ಸುಧಾರಿಸ್ಕೊಂಡ್ಮೇಲೆ ಆರ್ಬೋದು ಅಂದ್ಕೊಂಡಿದ್ದೀವಿ. ದೊಡ್ಡ ಗಾತ್ರದ ಹದ್ದು, ಕಾಲಿಗೆ ಏಟಾಗಿದೆ. ಆ ಕಾಲಿಗೆ ಬ್ಯಾಂಡೇಜ್ ಹಾಕ್ಬೇಕಾ ಬೇಡವಾ ಅಂತ ಯೋಚನೆ ಮಾಡಬೇಕು. ಏಯ್ ಬಾರೋ, ಯಾಕೋ ಸ್ವಲ್ಪ ಏಟಾಗಿದೆ ಕಾಲಿಗೆ. ಕಾಲಿಗೆ ಏಟಾಗಿರೋಂಥ ಹದ್ದನ್ನು ಇದನ್ನು ಮಾಡಬೇಕಾಗಿದೆ. ಈಗ ಇದನ್ನು ಇಲ್ಲಿ ರಸ್ತೆ ಬದಿ ಬಿಡ್ತಾಯಿದ್ದೀನಿ. ಕೋಪ ಅಟ್ಯಾಕ್ ಮಾಡ್ತಿದೆ ಜನಗಳು, ಯಾರೋ ಅಟ್ಯಾಕ್ ಮಾಡಿದೆ ಅದು ಸೈಡ್ಗೆ ಬಳಸ್ತಾ ಇದ್ದೀನಿ. ಇರೋ ಇರೋ ಸ್ವಲ್ಪ ರೆಸ್ಟ್ ಮಾಡು, ರೆಸ್ಟ್ ಮಾಡು.
ಅದಕ್ಕೆ ಯಾವುದಾದ್ರು ಪ್ರಾಣಿಗಳು ಪಕ್ಷಿಗಳು ಕಂಡ್ರೆ ದಯಮಾಡಿ ಅದನ್ನು ಸೈಡ್ ಮಾಡಿ ಗಾಡಿಯನ್ನು ಓಡಿಸಿ, ತೊಂದರೆ ಕೊಡೋದು ಬೇಡ. ಅವು ಆಹಾರಕ್ಕೋಸ್ಕರ ಹುಡುಕಾಟ ಮಾಡ್ತಾಯಿರ್ತವೆ. ಆ ಟೈಮಲ್ಲಿ ನಾವು ನೋಡ್ದೇ ಓಡಿಸಿದಾಗ ಈ ಥರ ಪ್ರಾಣಿ ಪಕ್ಷಿಗಳು ಸಾಯ್ತವೆ. ನೋಡಿ, ಅದು ಅದರ ಸಹಪಾಠಿಗಳು ಬಿದ್ದು ಏಟಾಗಿರೋದಕ್ಕೆ ಅದರ ಸಹಪಾಠಿಗಳು ಬಂದು ಎಲ್ಲ ಪಕ್ಷಿಗಳು ಅದನ್ನು ಎತ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ನೋಡಿ ಹದ್ದುಗಳು, ನೋಡಿ ಒಂದು ಹದ್ದು ಬಿದ್ದರೆ ಅದನ್ನು ಎತ್ತಬೇಕು ಅಂತ ಅನೇಕ ಹದ್ದುಗಳು ಇಲ್ಲಿ ಅದನ್ನು ಸುತ್ತ ಹಾರಾಡ್ತಾ ಇದ್ದಾವೆ, ಹಾರಾಟ ನಡೆಸ್ತಾ ಇದ್ದಾವೆ. ಅವು ನಮ್ಮ ಮೇಲೂ ಅಟ್ಯಾಕ್ ಮಾಡಿಬಿಡ್ತವೆ. ಯಾಕೆಂದರೆ ನಾವು ಏನು ತೊಂದರೆ ಕೊಡ್ತಾ ಇದ್ದೀವಿ ಅಂತ ತಿಳ್ಕೊಂಡು ಅವು ತೊಂದರೆ ನಮಗೆ ಬಂದು ಕೈ ಮೇಲೆ ತಮ್ಮ ಕೊಕ್ಕಿನಲ್ಲಿ ಕುಕ್ಕೋ ಚಾನ್ಸಸ್ ಇರ್ತದೆ. ಅದರಿಂದ ಪ್ರಾಣಿ ಪಕ್ಷಿಗಳಲ್ಲಿ ಇರ್ತಕ್ಕಂಥ ಒಗ್ಗಟ್ಟು ಮನುಷ್ಯರಲ್ಲಿ ಒಗ್ಗಟ್ಟು ಕಾಣ್ತಾ ಇಲ್ಲ. ಅವಕ್ಕೆ ಏನಾದರೂ ನೋವಾದರೆ ನಮ್ಮ ನೋವು ಅಂತ ತಿಳ್ಕೊಂಡು ಅವು ಅದನ್ನು ಸೇವ್ ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ನೋಡಿ. ಅವು ಕೈಲಿ ಅವಕ್ಕೆ ಯಾವ ಭಾಷೆನೂ ಇಲ್ಲ ಅಥವಾ ಯಾವುದೇ ಶಿಷ್ಟಾಚಾರವನ್ನು ಕಲಿಸಿಲ್ಲ. ಅಂಥದ್ರಲ್ಲಿ ಅವು ತಮ್ಮ ಒಂದು ಗೆಳೆಯನನ್ನು ಗೆಳತಿಯನ್ನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹಾರಾಟ ನಡೆಸ್ತಾ ಇರೋದನ್ನು ಗಮನಿಸ್ತಾ ಇರ್ಬೋದು. ಯಾವಾಗಲೂ ಅಷ್ಟೇ ಪ್ರಾಣಿ ಪಕ್ಷಿಗಳನ್ನ ನೋಡಿಕೊಂಡು ವೆಹಿಕಲ್ಸನ್ನು ಓಡಿಸಿ. ದಯಮಾಡಿ ಯಾರೂ ಪ್ರಾಣಿ ಪಕ್ಷಿಗಳು ತೊಂದರೆ ಕೊಡಬೇಡಿ ಅಂತ ನನ್ನ ಮನವಿ.